ವಿದ್ಯಾರ್ಥಿಗಳು ಮೊಬೈಲ್ಗಳಿಂದ ಹೊರಗೆ ಬಂದು ಏಕಾಗ್ರತೆಯಿಂದ ಓದಬೇಕು. Doctor Anand Pandurangi. Independent Sangram ನ್ಯೂಸ್ಗೆ ಸ್ವಾಗತ. ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾಗಿರುವ ಎಲ್ಲ ಚಟುವಟಿಕೆಗಳನ್ನು ಒದಗಿಸಿದ್ದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಕಲಿಕೆ ನಿರಂತರವಾದ ಪ್ರಕ್ರಿಯೆ. ವಿದ್ಯಾರ್ಥಿಗಳಿಗೆ ಗುರಿ ಇರಬೇಕು, ಕಾರ್ಯಯೋಜನೆ ಮಾಡಿಕೊಳ್ಬೇಕು. ಸ್ಪಷ್ಟವಾದ ಗುರಿಯನ್ನ ಇಟ್ಕೊಂಡು ಅಭ್ಯಾಸವನ್ನ ಆನಂದಿಸು, ಪರೀಕ್ಷೆಯನ್ನ ಆನಂದಿಸಿ, ಬರುವ ಹೆಚ್ಚು ಕಮ್ಮಿ ಅಂಕಗಳನ್ನು ಬಂದರೂ ಆನಂದಿಸಬೇಕೆಂದು ಹೇಳಿದರು. ಸುತ್ತಮುತ್ತಲಿನ ಸುಂದರ ಪರಿಸರವನ್ನು ನೋಡಿ ಕಣ್ಣಿನ ಕ್ಯಾಮೆರಾದಲ್ಲಿ ಗ್ರಹಿಸಬೇಕು. ಏಕಾಗ್ರತೆಯಿಂದ ಓದಿದರೆ ನೀವು ಗುರಿ ತಲುಪಲು ಸಾಧ್ಯವಿದೆ ಎಂದರು. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ ಎಂದು ತುಂಬಾ ಸಂತೋಷವಾಗಿದೆ ಎಂದು ಮನೋವೈದ್ಯರಾದ ಡಾಕ್ಟರ್ ಆನಂದ್ ಪಾಂಡುರಂಗಿರವರು ಹೇಳಿದರು. ಅತ್ಯಂತ ಜಾಗೃತೆಯಿಂದ ಮೊಬೈಲ್ ಅನ್ನ ಬಳಕೆ ಮಾಡಿ, ಹೆಚ್ಚಾಗಿ ಹೆಣ್ಣು ಮಕ್ಕಳು ಅಪರಿಚಿತ ಕರೆಗಳಿಗೆ ಉತ್ತರ ಕೊಡಬೇಡಿ ಎಂದು ಕಿವಿ ಮಾತು ಹೇಳಿದರು. ಅವರು ಮಾಳಮಡ್ಡಿಯ ಕೆಇ ಬೋರ್ಡ್ ಸಂಯುಕ್ತ ಪದವಿ ಪೂರ್ವ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ವಿದ್ಯಾರ್ಥಿ ಒಕ್ಕೂಟ ಹಾಗೂ ಕ್ರೀಡಾ ಚಟುವಟಿಕೆಗಳ ಮುಕ್ತಾಯ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುವ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ವಿದ್ಯಾರ್ಥಿಗಳಿಗೆ ಮಾನಸಿಕ ಸ್ಥೈರ್ಯ ಮತ್ತು ಪರೀಕ್ಷಾ ಪೂರ್ವ ತಯಾರಿಯ ಕುರಿತು ಉಪನ್ಯಾಸ ನೀಡಿದರು. ಎನ್ಎಸ್ ಕುಲಕರ್ಣಿರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಡಾಕ್ಟರ್ ಎಸ್ ಎಸ್ ಹನುಮಗಡ್ರವರು ಮಾತನಾಡಿದರು. ಕೆಇ ಬೋರ್ಡ್ ಕಾಲೇಜಿನ ಪ್ರಾಂಶುಪಾಲರಾದ ಸುನೀತಾ ಕಡ್ಪಟ್ಟಿರವರು ಪ್ರಾಸ್ತಾವಿಕವಾಗಿ ಮತ್ತು ಗಣ್ಯರನ್ನ ಸ್ವಾಗತಿಸಿದರು. ಉಪ ಪ್ರಾಚಾರ್ಯರಾದ ಎನ್ಎಸ್ ಗೋವಿಂದ ರೆಡ್ಡಿ, ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷರಾದ ಸಂತೋಷ್ ವಕ್ಕುಂದ್, ಆಕಾಶ್ ಲಮಾನಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾಲೇಜಿನ ಕಾರ್ಯಚಟುವಟಿಕೆಗಳ ವರದಿಯನ್ನ ವಿದ್ಯಾರ್ಥಿ ಒಕ್ಕೂಟದ ಉಪಾಧ್ಯಕ್ಷರಾದ ಸುಮಾ ಬಿಸುಗುಪ್ಪಿರವರು ಮಂಡಿಸಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟದ ಚಟುವಟಿಕೆಗಳ ವರದಿಯನ್ನು ದೈಹಿಕ ಶಿಕ್ಷಣ ಉಪನ್ಯಾಸಕರಾದ ಆರ್ ಕೆ ಇಸ್ಲಾಂಪುರ್ ರವರು ಸಲ್ಲಿಸಿದರು. ಪ್ರಸ್ತುತ ಸಾಲಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಗೆದ್ದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯನ್ನ ನೀಡಲಾಯಿತು. ವಿವಿಧ ಜಿಲ್ಲೆಗಳಲ್ಲಿ ನಡೆದ ರಾಜ್ಯ ಮಟ್ಟದ ಕ್ರೀಡೆಗಳಲ್ಲಿ ಆಟ ಆಡಿ ಪ್ರಶಸ್ತಿಗೆ ಭಾಜನರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿಯನ್ನು ನೀಡಲಾಯಿತು. ಅಮೂಲ್ಯ ಮತ್ತು ಪವಿತ್ರ ನಿರೂಪಿಸಿದರು. ಸುಮಾ ಬಿಸ್ಕುಪ್ಪಿ ವಂದಿಸಿದರು. ಈ ಸಂದರ್ಭದಲ್ಲಿ ಕೆಇ ಬೋರ್ಡ್ ಕಾಲೇಜಿನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ಬೆಳೆಸ್ತದ. ಹಾಗಾಗಿ ಈ ಒಂದು ಶಾಲಾ ಕಾಲೇಜಿನಿಂದ ಅನೇಕ ವಿದ್ಯಾರ್ಥಿಗಳು ಈ ವೇದಿಕೆಯನ್ನ ಉಪಯೋಗ ಮಾಡಿಕೊಂಡು ವ್ಯಕ್ತಿತ್ವವನ್ನ ಬೆಳೆಸಿಕೊಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳಿದ್ದಾವೆ. ಕೆಲವು ಜನ, ಎಷ್ಟೋ ಜನ I A S officer, Gurudatt ಅಂತವ್ರು I A S officer ಆಗ್ಯಾರ, ವಿಕ್ರಾಂತ್ ಅಂತವ್ರು I P S officer ಆಗ್ಯಾರ, ಐರಣಿ ಅಂತವ್ರು I R S ಅಧಿಕಾರಿ ಆಗ್ಯಾರ, ಹಾಗೆ ಅರವಿಂದ್ ಬೆಲ್ಲದ್ ಸರ್ ಅಂತವ್ರು, ಅಮೃತ್ ದೇಸಾಯಿ ಅಂತವ್ರು, ಸಿ ಸಿ ಪಾಟೀಲ್ ಅಂತವ್ರೆಲ್ಲ ಏನಂತ ಹೇಳಿದ್ರೆ ರಾಜಕಾರಣದಲ್ಲಿ ತೊಡಗಿಸಿಕೊಂಡಾರ. ವಿಷ್ಣು ತೀರ್ಥ ಕೋಲ್ಗಡೆ ಅಂತವ್ರು ಕಾರ್ಪೊರೇಷನ್ ಕಾರ್ಪೊರೇಷನ್ಗೆ ಕಾರ್ಪೊರೇಟರ್ ಆಗಿ ಎಂಟರ್ ಆಗ್ಯಾರ. ಅದೆಲ್ಲಕ್ಕೂ ಕಾರಣೀಭೂತ ಅಂದ್ರೆ ಈ ವೇದಿಕೆ ಮತ್ತು ಅವಕಾಶಗಳು.
ಸಂಸ್ಥೆ ಕೊಟ್ಟಾಗ, ಇಲಾಖೆ ಕೊಟ್ಟಾಗ ಆ ಅವಕಾಶಗಳನ್ನು ವಿದ್ಯಾರ್ಥಿಗಳು ಬಹಳಷ್ಟು ಸದುಪಯೋಗ ಪಡಿಸಿಕೊಂಡಾಗ ಮಾತ್ರ ಅವರಲ್ಲಿ ಅಡಗಿರತಕ್ಕಂತಹ ಒಂದು ಆ, ಜಾಣತನ ಹೊರಗೆ ಬರಲಿಕ್ಕೆ ಸಾಧ್ಯ ಅದ ಮತ್ತು ಸಮಾಜಕ್ಕೆ ನೀವು ಆ, ತೊಡಗಿಸಿಕೊಳ್ಳಿಕ್ಕೆ ಸಾಧ್ಯ ಅದ.
ಒಂದು ಶಾಲೆ ಆ ದಿನಗಳಲ್ಲಿ ನೋಡ್ತಿದ್ವಿ ನಾವು. ಪೇಪರ್ ಬಂದ ತಕ್ಷಣ ರಿಸಲ್ಟಲ್ಲಿ ರಿಸಲ್ಟ್ಸ್ ಪೇಪರ್ದಲ್ಲಿ ಬರ್ತಿದ್ವು, ಬಂದ ತಕ್ಷಣ ನೋಡ್ತಿದ್ವಿ, ಇರ್ತಿತ್ತು. ಕೆ ಬೋರ್ಡ್ ಮತ್ತು ಕರ್ನಾಟಕ ಶಾಲೆಗೆ ರ್ಯಾಂಕ್ ಅನ್ನುವಂಥ ಒಂದು ಪದ ಮೇಲೆ ಇರ್ತಿತ್ತು. ಸೊ ಆ ಮಗುವಿಗೂ ಕೂಡ ಅಭಿನಂದನೆ ಹಾಗೂ ಉಳಿದೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಭಿನಂದನೆಗಳನ್ನು ಬಯಸ್ತೇನೆ. ನಾನು ಇವೆಲ್ಲ ಮಕ್ಕಳನ್ನು ನೋಡಿದಾಗ ಅನಿಸ್ತು, ಯಾರೂ ಬಹುತೇಕ ಒಬ್ಬರನ್ನು ಬಿಡದೆ ಎಲ್ಲರಿಗೂ ಒಂದು ಪ್ರೈಸ್ ಸಿಕ್ಕಿದೆ ಅನ್ನುವಂಥ ಭಾವನೆ ನನಗೆ. Everyone was on the stage. ಎಲ್ಲ ವಿದ್ಯಾರ್ಥಿಗಳು ಬಂದು ಪ್ರೈಸ್ ತೊಗೊಂಡು ಹೋಗಿರಿ ನೀವು. ಖಂಡಿತವಾಗಿಯೂ ಕೇವಲ ಈ ಶಾಲೆಯಲ್ಲಿ, ಕಾಲೇಜ್ನಲ್ಲಿ ಕೇವಲ ನಿಮಗೆ ಶಿಕ್ಷಣವನ್ನು ಮಾತ್ರ ನೀಡಿಲ್ಲ, ಶಿಕ್ಷಣ ಜೊತೆಗೆ ನಿಮ್ಮ overall development of personality, ವ್ಯಕ್ತಿತ್ವದ ವಿಕಸನ ಅನ್ನುವಂಥ ಮಾತನ್ನು ಹೇಳಿದಾಗ extra curricular activities and co curricular activities ಏನು ಬೇಕು ಅದೆಲ್ಲವನ್ನ ನಿಮಗೆ ನೀಡಿ ನಿಮ್ಮನ್ನು ಸಮಗ್ರ ವ್ಯಕ್ತಿತ್ವ ವಿಕಸನ ಮಾಡಿ ಈ ಕಾಲೇಜಿನಿಂದ ಹೊರಗೆ ಕಳಿಸ್ತಾರೆ ಅನ್ನುವಂಥ ಕಲ್ಪನೆ ನನಗೆ ಮೂಡಿತು. ಯಾಕಂದ್ರೆ my compliments to all the teaching faculties. ಭಾಳ ಖುಷಿ ಅನ್ನಿಸ್ತದೆ. ಯಾಕಂದರೆ ಶಾಲೆ ಅಂದ ತಕ್ಷಣ ಕೇವಲ studies, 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 all work no play makes Jack a dull boy ಅನ್ನುವಂಥ ಮಾತನ್ನು ಹೇಳಿ, ಆ ದಿಶೆಯಲ್ಲಿ ನೀವೆಲ್ಲರೂ ನನಗನ್ನಿಸ್ತದೆ ವ್ಯಕ್ತಿತ್ವ ವಿಕಸನದತ್ತ ನಿಮ್ಮ ದಾಪುಗಾಲಿದೆ ಅನ್ನುವಂಥ ಮಾತನ್ನು ಹೇಳ ಬಯಸ್ತೇನೆ. ಇನ್ನೊಂದಂದರೆ ಈ ಕ್ರೀಡಾ ಚಟುವಟಿಕೆಗಳ ಮುಕ್ತಾಯ ಮುಕ್ತಾಯ ಇಲ್ಲ ಇದಕ್ಕೆ ನನಗನ್ನಿಸ್ತು. It's a continuous process. ಒಂದು ನೆನಪಿನಲ್ಲಿ ಇಟ್ಕೋಬೇಕು, it's a continuous process. Learning is a continuous process ಅಂತ. Learning is a continuous process. ಆ ಮಗು five ninety five out of six hundred ತೊಗೊಂಡದ ಅಂದ್ರೆ it is not an end of her career. She or anyone for that matter must think it is a beginning of the career ಅನ್ನುವಂಥ ಮಾತನ್ನು ನೆನಪಿನಲ್ಲಿಟ್ಟು, ಯಾಕಂದರೆ ಕಲಿಕೆ ನಿರಂತರವಾದಂಥ ಪ್ರಕ್ರಿಯೆ ಅನ್ನುವಂಥ ಮಾತನ್ನು ನಾವು ಮಕ್ಕಳಿಗೆ, learning is a continuous process. If it stops, your creativity is gone ಅಂತ ಮಕ್ಕಳಿಗೆ ನಾನು ನೋಡ್ತಿರ್ತೇನೆ. ಇನ್ ಒನ್ ಆಫ್ the ಕಾಲೇಜ್ನ ಈಗ ಒಳಗೆ ಬರುವಾಗ ನಾನು ನೋಡಿದೆ, ಅವಾಗ ಏನು ನೋಡ್ತಿದ್ವಿ, ಜ್ಞಾನ ದೇಗುಲ ಇದು, ಕೈ ಮುಗಿದು ಒಳಗೆ ಬಾ. ಇವತ್ತು ಅಲ್ಲೇ ಅದು, ಇವತ್ತು ಅಲ್ಲೇ ಅದ ಅದು.
ನಾ ಯಾಕೆ ಮಕ್ಕಳಿಗೆ ಇದನ್ನ ಹೇಳ್ತೀನಿ ಅಂದರೆ, in most of the time ನಿಮ್ಮ ಕಣ್ಮುಂದಿರುವಂಥ ಸ್ಲೋಗನ್ಸ್ ಇರ್ಬೋದು, ಥಾಟ್ ಫಾರ್ the day ಇರ್ಬೋದು, most of them don't observe that. One of the institution ನಾವು ಹೋದಾಗ ಹಾಗೆ ಕೇಳಿದೆ ನಾನು, ಏಮ್ ಏನು ಹೇಳಿದೆ ನಾನು, ಏಮ್ ವಿಷನ್ ಆ್ಯಂಡ್ ಮಿಷನ್ ಎಲ್ಲಿ ಬರ್ತದ ಅಂತ ಕೇಳಿದೆ. ಎಲ್ಲಿ ಬರ್ತದ ಅಂತ ಕೇಳಿದ ಹುಡುಗರೆಲ್ಲ ಹಿಂಗೆ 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 ನೋಡ್ಲಿಕ್ಕತ್ತರು. ನಾ ಹೇಳಿದೆ, ಏಮ್ ವಿಷನ್ ಮಿಷನ್ ಎಲ್ಲಿ ಬರ್ತದಪ್ಪ? ಹಿಂಗೆ ನೋಡಿದ್ರು. ನಾ ಹೇಳಿದೆ, you come every day to the college. ಪ್ರತಿನಿತ್ಯ ನೀವು ಈ ಸಂಸ್ಥೆಗೆ ಬರ್ತೀರಿ. ನಾನು ನಿಮ್ಮ ಕಾಲೇಜಿಗೆ ಒಂದೇ ಒಂದು ಗಂಟೆ ಸಲುವಾಗಿ ಬಂದಿದ್ದೇನೆ. I could see that. ನಾನು ನೋಡಿದೆ ಅದನ್ನು. But you are here every day, but you say you are not seen it. The most unfortunate ಕಾಣಿಸ್ತದೆ. ನಾ ಹೇಳಿದೆ, even if you don't want to see, ನೀನು ನೋಡಬೇಡ ಅಂದರೂ ಕೂಡ it is visible to you, it is visible to ನಿನ್ನ ಕಣ್ಣು ಮುಂದೆ ಕಾಣಿಸ್ತದೆ. ನೀ ಬೇಡ ಅಂದ್ರೂ ನಿನ್ನ ಕಣ್ಣಿಗೆ ಬೀಳ್ತದೆ. The only fact is you are no mind to see that, you are no mind to see that. ಮಕ್ಕಳಿಗೆ ಪ್ರತಿಯೊಬ್ಬ ಮಗುವಿಗೆ ನಾ ಏನು ಹೇಳ್ತೇನೆ ಅಂದರೆ, ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಗ್ರಹಿಸ್ರಿ. ನಾ ಹುಡುಗರಿಗೆ ಹೇಳಿದೆ, ಏನು ಬೇಡಪ್ಪ, ಪ್ರಿನ್ಸಿಪಲ್ ರೂಮ್ ಸ್ವಲ್ಪ ಹಿಂಗೆ ಮ್ಯಾಲೆ ನೋಡು, ಕಾಣಿಸ್ತದೆ ಏಮ್ ವಿಷನ್ ಮಿಷನ್, ಅದರ ಅರ್ಥ ಏನು, ಗುರಿ ಬೇಕು, ವಿಷನ್ ಬೇಕು, ಅದಕ್ಕೆ ಒಂದು ಕಾರ್ಯ ಯೋಜನೆ ಬೇಕು, ಮಿಷನ್ ಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿ ತನ್ನ ಶೈಕ್ಷಣಿಕ ಜೀವನದಲ್ಲಿ ಒಂದು ವಿಷನ್ ಬೇಕು. Aim and vision and mission ಇತ್ತು ಅಂದರೆ he can succeed in life ಅನ್ನುವಂಥ ಮಾತು. ಮೊನ್ನೆ ನಮಗೆಲ್ಲರಿಗೂ ಗೊತ್ತು, ಈ ವರ್ಷ ತುಂಬ ಚೆನ್ನಾಗಿ ಮಳೆ ಆಯಿತು. ಮಳೆ ಆದಮೇಲೆ ಕೆಲವರು ನಿಮ್ಮಂಗೆ ಎಲ್ಲ ಹುಡುಗರು ಕೂಡಿ ಜೋಗ ಜಲಪಾತ ವೀಕ್ಷಣೆಗೆ ಹೋಗಿದ್ರು. ಜೋಗ ಜಲಪಾತ ವೀಕ್ಷಣೆಗೆ ಹೋಗಿ ಬಂದು ಒಂದು ಹುಡುಗ ಬಂದಿದ್ದ, ಸರ್ ಮೊನ್ನೆ ಜೋಗ ಜಲಪಾತ ನೋಡಿದಂತೆ ಬಹಳ ಸುಂದರ ಅನಿಸ್ತು ನನಗೆ ಅಂತ ಹೇಳಿದ. ಸುಂದರವಾಗಿ ನಾವು ಒಂದು ಪ್ರಶ್ನೆ ಕೇಳಿದ್ವಿ, ನೋಡಪ್ಪ ರಾಜ ಲೇಡಿ ರೋರರ್ ರಾಕೆಟ್ ಹೆಂಗೆ ಕಾಣಿಸ್ತು ನಿನಗೆ ಅಂತ ಕೇಳಿದೆ. ಒಂದು ಮಿನಿಟ್ ತಡ್ರಿ ಸರ್ ಅಂತ ತಿಳ್ಕೊಂಡು ಮೊಬೈಲ್ ತೆಗೆದ. ಮೊಬೈಲ್ ತೆಗೆದು ನನಗೆ ತೋರಿಸ, ಹಿಂಗದ ನೋಡ್ರಿ ಸರ್ ಅಂತ. ನಾಂದೆ, ಈಗ ಬೇಡಪ್ಪ ನನಗೆ, ನಿನ್ನ ಕ್ಯಾಮ್ರಾ ಏನಿದೆ ಇಲ್ಲಿ ಕ್ಯಾಮ್ರಾ, ಈ ಕ್ಯಾಮ್ರಾ ಒಳಗೆ ಏನಿದೆ ಅದನ್ನು ನನಗೆ ಹೇಳು. This camera what you have is a permanent camera, you should know that. The moment you lose that mobile, ಹೋಗ್ಬಿಡ್ತದೆ, ಹೌದಲ್ಲ? ಆ ದಿಶೆಯಲ್ಲಿ ಮಕ್ಕಳಿಗೆ ನನ್ನ sincere appeal to all of is learn to visualise. ನೋಡ್ಲಿಕ್ಕೆ ಹೋಗಿರಲ್ಲೇ ನೋಡ್ರಿ. ನಿಮ್ಮೆಲ್ಲರಿಗೂ my appeal to all of you is you must have some fixed goal in front of you. ಸ್ಪಷ್ಟವಾದಂತಹ ಗುರಿ ಇರಬೇಕು, ಅಚಲವಾದಂತಹ ಗುರಿ ಇರಬೇಕು. ಆ ಗುರಿಯತ್ತ ನಿಮ್ಮ ಪಯಣ ಹೆಂಗಿರಬೇಕು ಅಂದರೆ ನಿರಂತರವಾಗಿರಬೇಕು. That's why I said learning is a continuous process ಹೇಳಿದ್ದೀನಿ. ಸೊ ಕಲಿಕೆ ನಿರಂತರವಾಗಿರಬೇಕು. ಆ ದಿಶೆಯಲ್ಲಿ ಪ್ರತಿಯೊಬ್ಬ ಮಕ್ಕಳಿಗೂ ನನ್ನ my sincere appeal to all of you is ಏಕಾಗ್ರತೆಯಿಂದ ಓದಬೇಕು ಅಂತ ಹೇಳಿ. Concentration is a prerequisite for reading ಅಂತ. You read with utmost concentration. ಹೇಳ್ತಾರೆ, ಹೇಳಂಗಿಲ್ಲ ನಿಮಗೆಲ್ಲ? ಹೇಳ್ತಾರೆ ಇಲ್ಲ ನಿಮ್ಗೆ? ಹೇಳ್ತಾರೆ. Read with utmost concentration. ಕಾನ್ಸಂಟ್ರೇಷನ್ಲೇ ಓದಂದಾಗ ಭಾಳಷ್ಟು ಹುಡುಗರು ನನ್ನ ಕಡೆ ಕೌನ್ಸಿಲಿಂಗ್ ಬರ್ತಾರೆ, ಸರ್ ನೀವೆಲ್ಲ ಹೇಳಿದ್ರಿ ಏಕಾಗ್ರತೆಯಿಂದ ಓದ್ರಿ, ಬಟ್ ನಾ ಈಗ ಓದ್ಲಿಕ್ಕೆ ಅಂತ ಕೂಡ್ತೀನಿ, ಮೈಂಡ್ ಹಿಂಗೆ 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 ಆಗ್ತದೆ, ಯಾಕೆ ಆಗ್ತದಪ್ಪ? You have an interest for that. Interest, ಅಭಿರುಚಿ ಬೇಕು. ನಾನು ಓದ್ತೇನೆ, I must have a passion to read, I enjoy my reading. ಅಭ್ಯಾಸವನ್ನು ಆನಂದಿಸು ಅಂತ ಹೇಳ್ತೀನಿ ನಾವು. ಓದನ್ನು ಆನಂದಿಸು, ಪರೀಕ್ಷೆಯನ್ನು ಆನಂದಿಸು, ಪರಿಣಾಮವನ್ನು ಆನಂದಿಸ್ರಿ ಅಂತ ಹೇಳ್ತೀನಿ. ಇದನ್ನ ಹೇಳಿದ್ನಿ. Enjoy reading, enjoy examination and enjoy your result. ಎಲ್ಲವೂ ನಿಮಗೆ ಬೇಕು. ಆದರೆ ಏನಾಗ್ತದೆ ಅಂದ್ರೆ ವಯಸ್ಸಿನ ಆಕರ್ಷಣೆ ಹೆಂಗಿರ್ತದೆ ಅಂದರೆ ಇಂಥ ಒಂದು ಸನ್ನಿವೇಶದಲ್ಲಿ ಮಕ್ಕಳಿಗೆ ಆಕರ್ಷಣೆ common. I don't say attractions are wrong ಅಂತ ಹೇಳಿದ್ರು. ಆಕರ್ಷಣೆ ಬೇಕು, ಆಕರ್ಷಣೆಯ ರಹಿತ ಬದುಕು ಬರಡು ಬದುಕು ಅನ್ನುವಂಥ ಮಾತನ್ನು ಹೇಳಿದ್ರು. ಅಡಲಸೆಂಟ್ ಏಜ್ದಲ್ಲಿ, ಹದಿಹರೆಯದ ವಯಸ್ಸಿನಲ್ಲಿ ನಿಮ್ಗೆ ಆಕರ್ಷಣೆ ಆಗಲಿಲ್ಲ ಅಂದರೆ ವೈಜ್ಞಾನಿಕವಾಗಿ I don't endorse that. Sir ಹೋಗ್ತಾರೆ ಮಾತಿ, I don't endorse it. But ನಿಮ್ಮ ಅಟ್ರಾಕ್ಷನ್ಸ್ ಏನವಲ್ಲ, attractions must be converted into constructive and creative activities ಅಂತ ಹೇಳ್ತಾರೆ. ರಚನಾತ್ಮಕವಾದಂಥ ಆಕ್ಟಿವಿಟೀಸಲ್ಲಿ ತೊಡಗಿಸಿಕೊಂಡ್ರೆ ನಿಮ್ಮ ಆಕರ್ಷಣೆಗಳನ್ನು ಮಿನಿಮೈಸ್ ಮಾಡಲಿಕ್ಕೆ ಬರ್ತದೆ. ಸೊ ಆ ದಿಶೆಯಲ್ಲಿ ಮಕ್ಕಳಿಗೆ ಇವತ್ತು ಏಕಾಗ್ರತೆಯ ಕೊರತೆಯನ್ನು ಬಹಳ ಸತಿ ಹುಡುಗರು ಹೇಳ್ತಾರೆ, ಸರ್ ನೀವು ಪ್ರತಿ ಸರ್ತಿ ಹೇಳ್ತೀರಿ ಏಕಾಗ್ರತೆಯಿಂದ ಓದು ಅಂತ. You have an interest, develop a passion for it. ಅದಕ್ಕೊಂದು ಪ್ಯಾಷನ್ ಡೆವಲಪ್ ಮಾಡ್ಕೊಂಡ್ರಿ ಅಂದರೆ you are able to concentrate. Is a prerequisite for memory. ನಿಮ್ಮ ಸ್ಮರಣ ಶಕ್ತಿ ವೃದ್ಧಿ ಆಗಬೇಕಂದ್ರೆ ಏಕಾಗ್ರತೆಯಿಂದ ಓದಬೇಕು. ಏಕಾಗ್ರತೆ ಕಾರಣ ಹೋಗ್ಲಿಕ್ಕೆ ಏನು? Most common thing today is mobile in front of you. ನಿಮ್ಮ ಕೈಯಲ್ಲಿರುವಂತಹ ಒಂದು ವಸ್ತು ಏನಿದೆ, ಆ ವಸ್ತು ಹೆಂಗಿದೆ ಅಂದರೆ it can save a life. ಒಂದು ಜೀವ ರಕ್ಷಣೆಯನ್ನು ಮಾಡಬಹುದು. It can take away a life also. ಎರಡೂ ಆಗ್ತದೆ. ಅನೇಕ ಮಕ್ಕಳು ನನ್ನ ಕಡೆ ಪಾಲಕರು ಕರ್ಕೊಂಡು ಬರ್ತಾರೆ.
ಸರ್, ನಮ್ಮ ಮಗುವಿನಲ್ಲಿ ಏನು ಓದ್ತಾನೆ? ಟೆಂತ್ ಓದ್ತಾನೆ. ಏನು ಓದ್ತಾನೆ? ಪಿ ಯು ಸಿ ಒನ್. ಅದೇ ಮೊಬೈಲ್ ಬೇಕಂತಾನೆ, ಇದೇ ಮೊಬೈಲ್ ಬೇಕಂತಾನೆ, ಅದು ಕೊಡಿಸ್ಲಿಲ್ಲ ಅಂದರೆ ಕಾಲೇಜ್ಗೆ ಹೋಗೋದಿಲ್ಲ ಅಂತಾನೆ, ಏನು ಮಾಡಬೇಕು ಸರ್? ಸೊ ಇದೆಲ್ಲ ಆಗ್ಲಿಕ್ಕೆ ಕಾರಣ ಏಕಾಗ್ರತೆ ಹೋಗ್ತದೆ. ಅದು you come to the college to read. ನೀವು ಕಾಲೇಜ್ಗೆ ಯಾಕೆ ಬರ್ತೀರಿ ಅಂದ್ರೆ ಓದ್ಲಿಕ್ಕೆ ಬರ್ತೀರಿ. ಆ ಪ್ರಯಾರಿಟಿ ನೆನಪಿನಲ್ಲಿ ಇತ್ತು ಅಂದರೆ, ಆ ಮೊಬೈಲ್ ಹೆಂಗಿದೆ ಅಂದರೆ ಸೆಕೆಂಡ್ ಮ್ಯಾಜಿಕ್ ಬಾಕ್ಸ್ ಇದ್ದಂಗೆ ಅದು. ಹೇಳಿದ್ ನಾ ಹೇಳೋದು ನಿಮಗೆ, you don't want to use it. ಒಂದು ಮನಸ್ಸು ಹೇಳ್ತದೆ ಬೇಡ, you focus on your studies ಅಂತ. ಇನ್ನೊಂದು ಮನಸ್ಸು ಹೇಳ್ತದೆ ಯೂಸ್ it ಅಂತ. ಸೊ ಆ ದ್ವಂದ್ವದಲ್ಲಿ ಕನ್ಫ್ಯೂಷನ್, ಕಾನ್ಫ್ಲಿಕ್ಟ್ ಅಂತ ಏನು ಹೇಳ್ತೇವೆ, ಆ conflict makes you dependent on mobile. Mobile ಗೀಳು ಅಂತ ನಾವೇನು ಹೇಳ್ತೇವೆ, you cannot get away from that. ಆ ಮೊಬೈಲ್ನಿಂದ ಹೊರಗೆ ಬರ್ಲಿಕ್ಕೆ ಆಗುವುದೇ ಇಲ್ಲ. ಸೊ ಆ ದಿಶೆಯಲ್ಲಿ ಪ್ರತಿಯೊಬ್ಬ ಮಕ್ಕಳಿಗೆ ನನ್ನ sincere appeal to all of you, use the gadgets judiciously. ಅತ್ಯಂತ ಜಾಗರೂಕತೆಯಿಂದ ನಿಮ್ಮ ಮೊಬೈಲ್ ಯೂಸ್ ಮಾಡಿ. ಮೊಬೈಲ್ನಲ್ಲಿ ಅನೇಕ ಮೆಸೇಜಸ್ ಬರ್ತವೆ, known, unknown. Never, specially for girls, never ever venture to reply for an unknown message. ಆ ಮೊಬೈಲ್ದಲ್ಲಿ ಬರುವಂಥ ಯಾವುದೇ ಒಂದು ಅನ್ನೋನ್ ನಂಬರ್ ಇತ್ತಂದರೆ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡಬೇಡಿ. Never ever do that, ಬೇಡ. ಸೊ ಆ ದಿಶೆಯಲ್ಲಿ ಮೊಬೈಲ್ ಯೂಸ್ ಹೆಂಗಿದೆ ಅಂದರೆ ನಿಮ್ಮನ್ನು ಏಕಾಗ್ರತೆಯ ಕೊರತೆಯನ್ನು ಕೊಡ್ತದೆ, ಸ್ಮರಣ ಶಕ್ತಿಯ ಕೊರತೆಯನ್ನು ಕೊಡ್ತದೆ, ನಿಮ್ಮ ಫೋಕಸ್ ಗುರಿ ಏನಿದೆ ಅದರ ಅಚಲತೆಯನ್ನು ಕಡಿಮೆ ಮಾಡ್ತದೆ. ಸೊ ಆ ದಿಶೆಯಲ್ಲಿ ನಿಮ್ಮೆಲ್ಲರಿಗೂ ನಾ ಕೇಳೋದೇನೆಂದರೆ, ಇವತ್ತಿನ ಒಂದು ಸನ್ನಿವೇಶದಲ್ಲಿ ನನ್ನಲ್ಲಿ ಬರುವಂಥ ಅನೇಕ ಯುವಜನಾಂಗ ನೋಡಿದರೆ, ಆ ಪಾಲಕರ ಅಳಿಲು ನೋಡಿದರೆ ನನಗನ್ನಿಸ್ತದೆ, ಮೊಬೈಲ್ ಬೇಕು, ಅದರ ಇತಿಮಿತಿಗಳು ಗೊತ್ತಿದ್ದು ಯೂಸ್ ಮಾಡಿರಿ. ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ, ಕಂಪ್ಯೂಟರ್ದಲ್ಲಿ ಬರೋದು, ಇವೆಲ್ಲ ಏನಿದೆ, ಇವೆಲ್ಲ they all make you more dependent on that, addicting. ಈಗ ಹೆಂಗೆ ನಾವು ವ್ಯಸನ ಮುಕ್ತ ಸಮಾಜದ ನಿರ್ಮಾಣದ ದಾಖಲು ಹಾಕ್ಲಿಕ್ಕೆ ನೋಡ್ತೀವಿ, ಅದೇ ರೀತಿಯಾಗಿ ಇವತ್ತು ಡಿಜಿಟಲ್ ಅಡಿಕ್ಷನ್ ಅನ್ನುವಂಥ ಹೊಸ ಶಬ್ದ ಇದೆ. Is addicted to digits, ಅಂದರೆ ಗ್ಯಾಜೆಟ್ಸ್ ಅನ್ನುವಂಥ ಪದವನ್ನು ಯೂಸ್ ಮಾಡ್ತಾರೆ. ಆ ದಿಶೆಯಲ್ಲಿ ನಿಮ್ಮೆಲ್ಲರಿಗೂ my sincere appeal, please focus on your studies, realise your responsibilities. ಅನೇಕ ಬಾರಿ ನಾನು ಮಕ್ಕಳಿಗೆ ಹೇಳ್ತೀನಿ, ಮಕ್ಕಳಿಗೆ ಏನು ಗಿಫ್ಟ್ ಕೊಡಬೇಕು? ಎಲ್ಲ ಈ ವಯಸ್ಸಿನ ಹುಡುಗರು ಪಾಲಕರು ಕೇಳೋದು, ನನಗೊಂದು ಟೂ ವೀಲರ್ ಕೊಡಿಸು ಅಂತ. ಎಲ್ಲರಿಗೂ ಕನಸು ಅದೇ, my parents don't understand me, ನನಗೊಂದು ಮೊಬೈಲ್ ಟೂ ವೀಲರ್ ಕೊಡಿಸ್ರಿ ಅಂತಾರೆ, ಒಂದು ಮೊಬೈಲ್ ಕೊಡಿಸ್ರಿ ಅಂತಾರೆ. Why why you need that? You don't need it. ಹೌದಲ್ಲ ನಾ ಹೇಳಿದ್ದೆ?
Agreed or no? Yes. So ಅದಕ್ಕೆ understand your responsibility, social responsibilities. Interest makes you to read. When you start reading, you concentrate because you have an interest. When you concentrate and read, you read better. Review, revise, review, reread, revise, register, store, memorize, release in the examination. ಈ ಸೀಕ್ವೆನ್ಸ್ ಏನಿದೆ ಚೇಂಜ್ ಆಗಬಾರ್ದು. ಒಂದು ನೆನಪಿನಲ್ಲಿ ಇಟ್ಕೊಳ್ರಿ, ನಿಮ್ಮ ಪ್ರಯತ್ನ ಬೇಕು. ನಂಬರ್ ಒನ್, ಪ್ರಯತ್ನ ಹೆಂಗಿರಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಇರಬೇಕು. ಅಂಕಗಳ ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂತ ಯಾರಿಗೂ ಹೇಳೋದು. Let your efforts be hundred percent, marks leave it, marks leave it. But I do know that ಪರೀಕ್ಷೆ ಹೋಗುವಾಗ ಅನೇಕ ಮಕ್ಕಳು ಹೇಳ್ತಾರೆ, ಸರ್ ನನಗೆ ಹೊರಗಡೆ ನೆನಪಿತ್ತು, ಎಕ್ಸಾಮಿನೇಷನ್ ಹಾಲ್ದಲ್ಲಿ ಹೋದ್ರೆ ಎಲ್ಲ ಮರೆತು ಹೋಯ್ತು. ಯಾಕಾಗ್ತದೆ? ಔಟ್ಸೈಡ್ the examination ಹಾಲ್ ಎಲ್ಲ ನೆನಪಿದೆ, ಪರೀಕ್ಷೆಯ ಕೊಠಡಿಯಲ್ಲಿ ಎಲ್ಲ ಮರೆತು ಹೋಗ್ತದೆ. ಯಾಕೆ ಮರೆಯುತ್ತೆ? It is only because of anxiety, performance anxiety ಅಂತ. ನನ್ನ ಕಡೆ ಆಗ್ತದೆ ಆಗೋದು, ಅಕಸ್ಮಾತ್ ನನಗೆ ಅಂಕಗಳು ಬರಲಿಲ್ಲ ಅಂದ್ರೆ ನಾ ಏನು ಮಾಡೋದು? ಅನೇಕ ಪರ್ಮುಟೇಷನ್ ಆ್ಯಂಡ್ ಕಾಂಬಿನೇಷನ್ ಅಂತ ಮಕ್ಕಳಲ್ಲಿ ವಿಚಲಿತ ಆಗಿ ಭಯಗ್ರಸ್ತರಾಗಿ ಪರೀಕ್ಷೆಯಲ್ಲಿ ಸ್ವಲ್ಪ ಏರುಪೇರುಗಳಾಗ್ತದೆ. ಅದಕ್ಕೆ ನಮ್ಮ ಮಕ್ಕಳಿಗೆ ಹೇಳುವಾಗ ಏನು ಹೇಳ್ತಾರೆ ಅಂದರೆ, write examination with confidence. Confidence ಇತ್ತು ಅಂದರೆ, ಫಿಯರ್ ಬಂತು ಅಂದರೆ, it is like a virus to your brain ಅಂತ ಹೇಳ್ತೀವಿ ನಾವು. ಭಯ ಅನ್ನುವಂಥದ್ದು ಒಂದು ವೈರಸ್. ಈಗ ಯಾವ ಕಂಪ್ಯೂಟರ್ಗೆ ಹೆಂಗೆ ವೈರಸ್ ಬಂದರೆ ಕಂಪ್ಯೂಟರ್ ಹೋಗ್ತದೆ, ಅದೇ ರೀತಿಯಲ್ಲಿ this computer ಏನಿದೆ, everything is stored here, ಹೌದನಲ್ಲ? ಸ್ಟೋರ್ಡ್. ಸೊ ಈ ಕಂಪ್ಯೂಟರ್ಗೆ ವೈರಸ್ ಯಾವುದು ಅಂದರೆ ಭಯ ಅನ್ನುವಂಥ ವೈರಸ್. ಸೊ ಅದು ಬಂತು ಅಂದರೆ you forget everything and you become blank. ಹೊರಗಡೆ ಬಂದ ತಕ್ಷಣ ಎಲ್ಲ ನೆನಪಾಗ್ತದೆ. ಸೊ ಅದಕ್ಕೆ ಭಯರಹಿತವಾಗಿ ಪರೀಕ್ಷೆಯನ್ನು ಬರೆಯಿರಿ.
ಬಹುಶಃ ಬರೀ ಸ್ಟೇಟ್ ಅಲ್ಲ, ಒಬ್ಬ ನ್ಯಾಷನಲ್ ಫಿಗರ್ ಮನೋವೈದ್ಯರು. ಈ ಪರ್ಟಿಕ್ಯುಲರ್ಲಿ ಎಕ್ಸಾಮ್ ಟೈಮ್ದಲ್ಲಿ ಅವರನ್ನ ಅವರ ಇಂಪಾರ್ಟೆನ್ಸ್ ಬಹಳ ಅದ. ಅವರಿಂದ ಲಾಭ ಪಡೆದಂಥ ಜನ ಲಕ್ಷಗಟ್ಟಲೆ ಇದ್ದಾರೆ. ಅವರು ಮಾತಾಡುವಾಗ ಕೆಲವು ಪಾಯಿಂಟ್ಸ್ಗಳನ್ನು ಹೇಳಿದರು. ಪಕ್ಕಾ ಒಂದು ಗುರಿ ಇರಬೇಕು, ಕಠಿಣವಾದ ಪರಿಶ್ರಮ ಇರಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಔಟ್ಸ್ಟ್ಯಾಂಡಿಂಗ್ ಸ್ಪೋರ್ಟ್ಸ್ ಮನ್ ಇರ್ತಾರೆ, ಅವ್ರನ್ನ ಆನರ್ ಮಾಡಬೇಕು ಅಂತ ಬಂತು. ಅದರಲ್ಲಿ ಬಂದಂಥ ಲೇಡೀಸಿನ ಒಂದೇ ಒಂದು ಹೆಸರು ಅಂದರೆ ಅಶ್ಮೇರಾ ಬಾನು ಕಣ್ಕಿ. ಅವ್ರನ್ನ ನೋಡಿದ್ರಿ ನೀವು, ಆನರ್ ಮಾಡಿದ್ದು. ನಿಮ್ಮ ಹಾಗೆ ಇಲ್ಲೇ ಕೂತಿದ್ಲು. ನನಗೆ ಅವಳಿಗೆ ಕಾಂಟ್ಯಾಕ್ಟ್ ಎಲ್ಲಿ ಬಂತು ಅಂದರೆ, ನಾನು ಪ್ರತಿ ವರ್ಷ ಬೇಸಿಕಲಿ ಸಮರ್ ಕ್ಯಾಂಪ್ ಮಾಡ್ತೇನೆ. ಈ ವರ್ಷ ನಲವತ್ತನೇ ವರ್ಷ ನಂದು. ಸೊ ಸುಮಾರು ಒಂದು ಏಳೆಂಟು ವರ್ಷಗಳ ಹಿಂದೆ ಆಕೆ ಬಂದ್ಲು. ಬಂದು she joined my summer camp. ನನಗೆ ಆಕೆ ಬಗ್ಗೆ ಆ ಮೂಮೆಂಟಿಗೆ ಏನೂ ಅನಿಸಿರ್ಲಿಲ್ಲ, ಏನೋ ಬಂದಾಳ ಹುಡುಗಿ ಕಲಿತಾಳ ಅಂತ. In fact being a Muslim, ಆಕೆ ತನ್ನ ಕಸ್ಟ್ಯೂಮ್ ತೆಗಿದ್ಲು, ಮೇಲೆ ಬುರ್ಕಾ ಹಾಕಿದ್ಲು. ಆಡುವಾಗ ನಾ ಏನೋ ಹೇಳ್ತಿದ್ದೆ, ಆಕೆ ಆಡ್ತಿದ್ಲು, ಆ ಬುರ್ಕಾ ಮುಂದೆ ಬರ್ತಿತ್ತು. ನಾ ಅಂದೆ, ಹಿಂಗಾದ್ರೆ ಆಗೋದಿಲ್ಲ ನಿಮಗೆ. ಇಲ್ಲ, ನಮ್ಮದು ಭಾಳ ಕಸ್ಟಮ್ಸ್ ಅದ, ನಮ್ಮ ಏರಿಯಾ ಭಾಳ ಟ್ರೆಡಿಷ್ನಲ್ ಇದ್ದಾರೆ, ಅವ್ರು ಇದನ್ನು ಬಿಟ್ಟು ಬೇರೆ ಹಾಕ್ಲಿಕ್ಕೆ ಕೊಡೋದಿಲ್ಲ ಅಂತ. ಬಟ್ ನನ್ನ ಲೆಕ್ಕಿಗೆ ಅವ್ರ father himself was a cricketer. So ಅವರಿಗೆ ನಾನು ಕನ್ವಿನ್ಸ್ ಮಾಡಿದೆ. ಆಮೇಲೆ ಹೇಳಿದೆ ನಾನು, ನೀನು ಇಲ್ಲಿ ಬರಬೇಕಾಗ್ತದೆ ಕೆ ಇ ಬೋರ್ಡ್ಗೆ, ಯಾಕಂದರೆ ಎಲ್ಲ ಕಡೆ ಪಿ ಯು ಸಿ ಕಾಲೇಜ್ಗಳು ಮುಂಜಾನೆ ಎಂಟುವರೆ ಸ್ಟಾರ್ಟ್ ಆಗ್ತದೆ, ಕೆ ಇ ಬೋರ್ಡ್ ಮತ್ತು ವಿದ್ಯಾರಣ್ಯ ಕಾಲೇಜ್ ಮಾತ್ರ ಹತ್ತುವರೆಗೆ ಸ್ಟಾರ್ಟ್ ಆಗ್ತದೆ. ನಮಗೇನು ಬೆನಿಫಿಟ್ ಅಂದರೆ ಮುಂಜಾನೆ ಎರಡು ಎರಡೂವರೆ ತಾಸು ಟೈಮ್ ಸಿಗ್ತದೆ. ಅವ್ರಿಗೆ ಹೇಳಿದೆ, ನೀನು ಇಲ್ಲಿ ಅಡ್ಮಿಷನ್ ಮಾಡಿಸು ಅಂತ. ಆ ಇಡೀ ಫ್ಯಾಮಿಲಿ ಅಂಜುಮನ್ದಲ್ಲಿ ಕಲ್ತವ್ರು. ಅವರಿಗೆ ಒಂದು ಬ್ರಾಹ್ಮಿನ್ ಇನ್ಸ್ಟಿಟ್ಯೂಷನಿಗೆ ಬರಬೇಕಿದ್ರೆ ಎಷ್ಟು ಡಿಫಿಕಲ್ಟ್ ಅದಂತ ನನಗೆ ಗೊತ್ತದ. ಅವ್ರ father he took almost fifteen days. ಆಮೇಲೆ ಹೇಳಿದ್ರು, ಇಲ್ಲ ಸರ್, ನಾನು ಆಕೆ ಇಲ್ಲಿ ಅಡ್ಮಿಷನ್ ಮಾಡಿಸ್ತೇನೆ ಅಂತ. ಸೊ ಇಡೀ ಫ್ಯಾಮಿಲಿನ ಅಂಜುಮನ್ ಕಲ್ತಿದ್ಲು ಆ ಹುಡುಗಿ, ಇಲ್ಲಿ ಬಂದು ಅಡ್ಮಿಷನ್ ಮಾಡಿಸಿದ್ಲು. ಆ್ಯಂಡ್ ಆಕೆ ತಲೆಯಾಗಿತ್ತು, ನಾನು ಏನೋ ಮಾಡಬೇಕು, ನಾನು ಸ್ಟೇಟ್ ಆಡಬೇಕು ಅಂತ. ಅವತ್ತಿನ ದಿನ ನಾನು ಫಸ್ಟ್ ಡೇ ನೋಡಿದಾಗ she was zero from scratches ಅಂತಾಳ. ಬಟ್ ಅಲ್ಲಿಂದ ಆಕೆ ಹಾರ್ಡ್ ವರ್ಕ್ ಸ್ಟಾರ್ಟ್ ಮಾಡಿದ್ಲು. ನಮ್ಮ ಅಕಾಡೆಮಿ ಮುಂಜಾನೆ ಆರೂವರೆ ಸ್ಟಾರ್ಟ್ ಆಗಬೇಕಿದ್ರೆ ಆಕೆ ಫಾದರ್ನ ಕರ್ಕೊಂಡ್ಬಂದು ಆರು ಗಂಟೆಗೆ ಆಕೆಗೆಲ್ಲ ಅವ ವ್ಯವಸ್ಥೆ ಮಾಡಿಕೊಟ್ಟಿದ್ದೆ. ಆರು ಗಂಟೆಯಿಂದ ಪ್ರಾಕ್ಟೀಸ್ ಮಾಡ್ತಿದ್ಲು. ಒಂದು ದಿನ ಡಿಸ್ರೆಸ್ಪೆಕ್ಟ್ ಇಲ್ಲ, ಹೇಳಿದ ಮಾತನ್ನ ಕೇಳ್ತಿದ್ಲು. ರಿಸಲ್ಟ್ ಏನಾಯ್ತು ಅಂದರೆ, she was selected for under nineteen women's team and she was the first ever lady from Dharwad ಆ ಕಾಂಟ್ರಿಬ್ಯೂಷನ್ ಅನ್ನ ಕೊಟ್ಟಂತ ಹಿರಿಮೆ ಕೆ ಬೋರ್ಡ್ ಪಿ ಯು ಕಾಲೇಜಿಗೆ ಹೋಗ್ತದೆ. She went on to play for under nineteen state, under nineteen ಆದಮೇಲೆ ಸ್ಟೇಟ್ ಸೀನಿಯರ್ಸ್ ಮೊನ್ನೆ ಸತ್ಕಾರ ಮಾಡಿದ್ದು ಅದಕ್ಕೆ. ಆ ಸ್ಟೇಟ್ ಸೀನಿಯರ್ಸು ಆಡಿದ್ಲು. ಒಂದು ದಿನ ಆಕೆ ಎಷ್ಟೋ ಸಲ ನಾನು ನೋಡಿದ್ದೆ, ಜ್ವರ ಬಂದಾಗಲೂ ಪ್ರಾಕ್ಟೀಸ್ ಬಿಡ್ತಿರ್ಲಿಲ್ಲ ಅವಳಿಗೆ. ಇಲ್ಲೂ ಅಕಾಡೆಮಿಕ್ಸ್ ಚಲೋ ಮಾಡಿ ಸೆಕೆಂಡ್ ಇಯರ್ಗೆ ಪಾಸ್ ಆದ್ಲು. ಅಕಾಡೆಮಿಕ್ಸ್ ಏನು ತೊಂದರೆ.
ಈಗ ಅಧ್ಯಕ್ಷ ಭಾಷಣ ಅಂತಂದ್ರೆ ನೀವು ಕುರ್ಚಿಯಿಂದ ಏಳಿಕತ್ತೀರಿ, ಈಗ ಲೈಟ್ ಆರಿಸ್ತಾರೆ, ಈಗ ಬಹುತೇಕ ಮೈಕು ಬಂದಾಗೋ ಚಾನ್ಸ್ ಇರ್ತದ. ಅದು ಅಧ್ಯಕ್ಷೀಯ ಭಾಷಣ. ನಾನು ಎರಡೇ ನಿಮಿಷದಲ್ಲಿ ಅದನ್ನು ಮುಗಿಸ್ತೀನಿ. ಈಗ ನಮ್ಮ ಕೆ ಇ ಬೋರ್ಡ್ ಸಂಸ್ಥೆಗೆ ಡಾಕ್ಟರ್ ಆನಂದ್ ಪಾಂಡ್ರಿ ಅವರು, ಪಾಂಡುರಂಗಿ ಅವರು ಫಸ್ಟ್ ಟೈಮ್ ಮನೋವಿಜ್ಞಾನದ ಮೇಲೆ ನಿಮಗೆಲ್ಲರಿಗೂ ಹೇಳಿದಾರ. ನಮ್ಮ ಕೆ ಇ ಬೋರ್ಡ್ ಮ್ಯಾನೇಜ್ಮೆಂಟ್ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಈಗ ಅವರು ಸುಸೈಡ್ ಬಗ್ಗೆ ಕೇಳಿದರು, ಇವರು ಹಾ ಸುಸೈಡ್ ಬಗ್ಗೆ ಕೇಳಿದ್ರಿ. ಹಾ ಕಾನೂನು ಪ್ರಕಾರ ಏನ್ರಿ ಏನಿದೆ ಅಂತೇಳಿ. ಈಗ ಮೊದ್ಲ ಅಟೆಂಪ್ಟ್ ಟು ಸುಸೈಡ್ ಪನಿಷಬಲ್ ಇತ್ತು, ಅದನ್ನ ತೆಗೆದ್ರಿ. ಈಗ ಸುಸೈಡ್ ಮಾಡ್ಕೋತಾನ ಅವನು. ಆದ್ರೆ ಯಾರಿಂದ ಸುಸೈಡ್ ಆಗಿದ್ದಿತ್ತಂದ್ರ ಅಬೆಟ್ಮೆಂಟ್ ಆಫ್ ಸುಸೈಡ್ ಅಂತ ಇರ್ತದೆ, ಅದಕ್ಕೆ ಪನಿಷ್ಮೆಂಟ್ ಇರ್ತದೆ. ಈಗ ಮೇಲಿನ ಅಧಿಕಾರಿಯಿಂದನೇ ಅವನು ಸುಸೈಡ್ ಮಾಡ್ಕೊಂಡಿದ್ದಾನೆ ಅಂತ ಪ್ರೂವ್ ಆತಂದ್ರ he will be punished and sentence. ನಿಮ್ದದು ಉತ್ತರ. ಈಗ ಪಾಂಡುರಂಗಿ ಅವರು ಆ, ನಿಮಗೆಲ್ಲ ಹೇಳಿದರು, ಏಮ್ ಇರಬೇಕು, ವಿಷನ್ ಇರಬೇಕು, ಮಿಷನ್ ಇರಬೇಕು ಅಂತ ಹೇಳಿದರು. ಸಿನ್ಸಿಯರ್ ಮಾರಲ್ ಎಥಿಕ್ಸ್ ಎಲ್ಲ ಇರಬೇಕು ಅಂತ ಹೇಳಿ ನಿಮಗೆ ಕೂಲಂಕಷವಾಗಿ ಎಲ್ಲ ಹೇಳಿದ್ದಾರೆ. ವಿದ್ಯಾರ್ಥಿಗಳು ಹೇಗಿರಬೇಕು, ವ್ಯಕ್ತಿಗಳು ಹೇಗಿರಬೇಕು ಅಂತ ಹೇಳಿದ್ದಾರೆ. ಈ ವಿಷಯದಲ್ಲಿ ನಾನು ಒಂದು ಹೇಳಲಿಕ್ಕೆ ವಿಚಾರಿಸ್ತೇನೆ. ಈಗ ಮೂರು ಥರದ ವ್ಯಕ್ತಿಗಳಿರ್ತಾರೆ. ಒಬ್ನು ಸತ್ವಗುಣದವನು. ಸತ್ವಗುಣ ಅಂತಂದ್ರೆ a person in the mode of goodness. ಅವನು he means greater knowledge and great sense of happiness and better than others. ಅವ ಬುದ್ಧಿವಂತಿರ್ತಾನ, ಧಾರ್ಮಿಕ ಭಕ್ತಿ ಉಳ್ಳವ, ಹೆಚ್ಚಿನ ಜ್ಞಾನ, ಯಾರ ಮೇಲೂ ದ್ವೇಷ ಇರುವುದಿಲ್ಲ, ತನ್ನ ಕೆಲಸದ ಮೇಲೆ ತೃಪ್ತಿ ಇರ್ತದೆ, ಯಾವುದೇ ಪಾಪದ ಕೆಲಸ ಮಾಡೋದಿಲ್ಲ ಅವನು, ಯಾವಾಗಲೂ ಸಂತೋಷದಿಂದ ಇರ್ತಾನೆ. ಅವನು ಹೇಳೋದು ಬ್ರಹ್ಮ ಮುಹೂರ್ತ. ಬ್ರಹ್ಮ ಮುಹೂರ್ತ ಅಂದ್ರೆ ಬೆಳಿಗ್ಗೆ ಮೂವತ್ತು ಮೂವತ್ ಮೂರು ಮೂವತ್ತರಿಂದ ಆರು ಮೂವತ್ತರ ತನಕ. ನೀವು ಕೇಳ್ಬೋದು, ಆರು ಇಪ್ಪತ್ತೊಂಬತ್ತು ಕೇಳಿದ್ರೆ ನಡೀತದೆ ಏನ್ರಿ? ನಡಿಬೋದು. ಈಗ ಎರಡನೇದವನಂದ್ರೆ ರಜೋಗುಣದವನು. ರಜೋಗುಣ ಅಂದ್ರೆ a person in the mode of passion. ಅವಾಗ ಬಹಳ ಇಚ್ಛೆ ಇರ್ತದೆ, ಆ ತಾನು ಏನು ಕೆಲಸ ಮಾಡಿದ್ರು ಅದಕ್ಕೆ ಹೆಚ್ಚಿನ ಪ್ರತಿಫಲ ಬಯಸ್ತಾನೆ. ಅವನಿಗೆ ತೃಪ್ತಿ ಅನ್ನೋದು ಇರುವುದಿಲ್ಲ. ಯಾವಾಗಲಾದರೂ ಆ ದುಸ್ಥಿತಿಯಲ್ಲಿ ಇರ್ತಾನೆ. ಒಂದು ಮನೆ ಕಟ್ಟಿದ್ರೆ ಇನ್ನೊಂದು ಮನೆ ಕಟ್ಟಬೇಕು, ಬ್ಯಾಂಕ್ನಲ್ಲಿ ಹತ್ತು ಲಕ್ಷ ಇದ್ರೆ ಇಪ್ಪತ್ತು ಲಕ್ಷ ಆಗಬೇಕು, ಹಂಗಿದ್ದ ಅವನಿಗೆ ಯಾವುದೇ ತೃಪ್ತಿ ಇಲ್ಲ. ಇದು ಎರಡನೇ ಥರದ ವ್ಯಕ್ತಿ. ಮೂರನೇದಂದ್ರೆ ತಮೋ ಗುಣದವನು. Is a a person in the mode of ignorance, is a mode of darkness, opposite to mode of goodness. ಅವನ ಸುತ್ತಲೂ ಯಾವಾಗಲೂ ಕತ್ಲೆ ಆವರಿಸಿರ್ತಾರೆ, ತಲೆ ಸರಿ ಇರೋದಿಲ್ಲ, ಬರೀ ತಿನ್ನೋದು, ಮಲಗಿಕೊಳ್ಳೋದು, ಅವ ಏನೇ ಮಾಡ್ತಾನ ಅವನು ಗೊತ್ತಿರೋದಿಲ್ಲ. Is not a active, lazy person. ಅಂಥವನು ಪ್ರಾಣಿ ಜೀವನ ಅಂತಂತಾರೆ. ಒಟ್ಟಿನ ಮೇಲೆ ಈಗ ಮನುಷ್ಯನ ಬಿಹೇವಿಯರು, ಆಕ್ಟಿವಿಟೀಸು, ಲೈಫ್ ಸ್ಟೈಲು, ಆಹಾರ ಸೇವನೆ, ಯಾರ ಜೊತೆ ಸಂಗತಿ ಇರ್ತಾನೆ, ಇವುಗಳ ಮೇಲೆ ಆ ಮನುಷ್ಯ ಯಾವ ಕೆಟಗರಿಯಲ್ಲಿ ಬರ್ತಾನೆ ಅಂತ ತಿಳಿತಿದೆ. ಇದರಲ್ಲಿ ನೀವು ಏನಾಗಬೇಕಂತ ಮಾಡಿದಿರಿ? ಸತ್ಗುಣದರಾಗಬೇಕೋ, ರಜಗುಣದರಾಗಬೇಕೋ ಅಥವಾ ತಮೋಗುಣದರಾಗಬೇಕಂತೋ ಇದು ನಿಮಗೆ ಬಿಟ್ಟದ್ದು. ಇದು ನಾನು ಈ ಮೂರು ಗುಣದ ಹೇಳಿದ್ದು ಮಹಾಭಾರತದ ಕುರುಕ್ಷೇತ್ರದಲ್ಲಿ ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿದ ಗೀತೋಪದೇಶದ ಹದಿನೆಂಟು ಅಧ್ಯಾಯಗಳಲ್ಲಿ ಒಂದು ಅಧ್ಯಾಯದ ಒಂದು ಚುಟುಕು ಮಾತ್ರ. ಈ ನೀವು ಎಲ್ಲರೂ ಪಿ ಯು ಸಿ ಅವರು, ಈಗ ಇವರು ಇಸ್ಲಾಂಪುರ್ ಅವರು ಮತ್ತು ಮುರುಡೇಶ್ವರ್ ಅವರು ಈ ಸ್ಪೋರ್ಟ್ಸ್ ಬಗ್ಗೆ ಹೇಳಿದರು. ಈ ನಿಮ್ಮ ಸ್ಪೋರ್ಟ್ಸ್ನಿಂದ ನಿಮ್ದು ಟೀಮ್ ವರ್ಕ್ ಇಂಪ್ರೂವ್ ಆಗ್ತದೆ, ನೀವು ಆಕ್ಟಿವ್ ಆಗಿರ್ತೀರಿ, ಡಿಸಿಪ್ಲಿನ್ ಇರ್ತದೆ, ರಿಫ್ರೆಶ್ your mind ಆಗ್ತದೆ, ಬಾಡಿ ಫ್ರೆಶ್ ಆಗ್ತದೆ. ಸ್ಪೋರ್ಟ್ಸ್ ಇದು it will reduce the tension. ಇವಾಗ ಪಾಂಡುರಂಗಿ ಸರ್ ಹೇಳ್ದಂಗೆ ಟೆನ್ಷನ್ ರೆಡ್ಯೂಸ್ ಆಗ್ತದೆ, ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬರ್ತದೆ ಮತ್ತು ಕರೇಜ್ ಬರ್ತದೆ. ಅದಕ್ಕೆ ನೀವು ಸ್ಪೋರ್ಟ್ಸನ್ನು ಯಾವಾಗಾದರೂ ಮಾಡಬೇಕು. ಈಗ ನಿಮಗೆ ಪಿ ಯು ಸಿ ಸೆಕೆಂಡ್ ಇಯರ್ದವ್ರು ಇದ್ದೀರಿ, ಪಿ ಯು ಸಿ ಸೆಕೆಂಡ್ ಅವ್ರಿಗೆ ನಿಮಗೆ ಪಿ ಯು ಸಿ ಸೆಕೆಂಡ್ ಆದಮೇಲೆ ನನಗೇನು ಮುಂದೇನು ಮಾಡಬೇಕು ಈ ವಿಚಾರ ನಿಮ್ಗೆ ಇದ್ದೇ ಇರ್ತದೆ. ಈಗ ಸೈನ್ಸ್ದವರಿಗೆ ಈ ಮೆಡಿಕಲ್ಲು ಇಂಜಿನಿಯರಿಂಗು ಇದ್ದೇ ಇರ್ತದೆ, ಅದಕ್ಕೆ ಹೋಗ್ಬೋದು. ಈಗ second P U C arts and commerce ಇದ್ದವ್ರಿಗೆ ನೆಕ್ಸ್ಟ್ ಆಪ್ಷನ್ ಅಂದರೆ ಫಸ್ಟ್ ಆಪ್ಷನ್ನು ನಿಮಗೆ ಇಲ್ಲೇ ನಮ್ದು ಸವದತ್ತಿ ರೋಡ್ನಲ್ಲಿ ಡಿಗ್ರಿ ಕಾಲೇಜ್ ಇದೆ, ಅಲ್ಲಿ ನೀವು ಬಿ ಎ ಅಥವಾ ಬಿ ಕಾಮ್ ಎಂಟ್ರೆನ್ಸ್ ತಗೊಳ್ಬೋದು. ಪಿ ಯು ಸಿ ಕಾಮರ್ಸ್ ಆಗಿದ್ರೆ B Com best for business, finance jobs, account, finance analyst ಇವೆಲ್ಲ ಇರ್ತದೆ. ನಿಮಗೆ ಬಿ ಬಿ ಎನೇ ಇರ್ತದೆ, ಬ್ಯಾಚುಲರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್, ಆಮೇಲೆ ಸಿ ಎ ಇರುತ್ತೆ, ಕಾಸ್ಟ್ ಮ್ಯಾನೇಜ್ಮೆಂಟ್. ಪಾಂಡುರಂಗಿ ಸರ್ ಹೇಳಿದರು ನೀವೇನು ಬೇಕಾದಾಗಲಿ ಮನುಷ್ಯರಾಗಲಿ ಅಂತೇಳಿ, but P U C second ಆದ್ಮೇಲೆ ನೀವು ಬೇರೆ ಕಡೆ ಹೋಗ್ಬೇಕಲ್ಲ, ಅದಕ್ಕೆ ಯಾವ್ಯಾವ ಆಪ್ಷನ್ ಇವೆ ಅಂತೆ ಅದನ್ನು ತಗೋತಾ ಇದ್ದೀನಿ. ಬ್ಯಾಚುಲರ್ ಆಫ್ ಫೈನಾನ್ಸ್ ಮಾರ್ಕೆಟ್ ಅಂತಿದೆ, Bachelor of Statistics, Bachelor of Hotel Management, B C A, Bachelor of Computer Application. Bachelor of Computer ಅಪ್ಲಿಕೇಶನ್ಗೆ ಕೆಲವು ಕಡೆ ಮ್ಯಾಥ್ಸ್ is compulsory ಅಂತಾರೆ, ಕೆಲವು ಕಡೆ ಮ್ಯಾಥ್ಸ್ ಕಂಪಲ್ಸರಿ ಇಲ್ಲ ಅಂತಂತಾರೆ. ಅದನ್ನು ನೋಡ್ಕೋಬೇಕಾಗುತ್ತೆ. ಆಮೇಲೆ ಬಿ ಎ ಆದ್ಮೇಲೆ ಬಿ ಎಡ್ ಆಗ್ಬೋದು. Then you can go for M A. ಇದು ಇನ್ನೊಂದು ಈ ಎಲ್ ಎಲ್ ಬಿ ಕೋರ್ಸ್. ಮೊದಲೇ ಎಲ್ ಎಲ್ ಬಿ ಕೋರ್ಸು ಈ ಡಿಗ್ರಿ ಆದಮೇಲೆ ಮೂರು ವರ್ಷ ಇತ್ತು. ಈಗ ಅದನ್ನು ಪಿ ಯು ಸಿ ಆದಮೇಲೆ ಐದು ವರ್ಷದ ಕೋರ್ಸ್ ಮಾಡಿದ್ದಾರೆ. ಐದು ವರ್ಷ ಕೋರ್ಸ್ ಮಾಡಿದ್ಮೇಲೆ ನೀವು ಅಡ್ವೊಕೇಟ್ ಆಗ್ಬೋದು. ಮೊದಲೇನಿತ್ತು, ಅಡ್ವೊಕೇಟ್ ನಾಲ್ಕು ವರ್ಷ ಆದರೆ ಮ್ಯಾಜಿಸ್ಟ್ರೇಟು, ಮುನ್ಸಿಫ್ ಪೋಸ್ಟ್ ಇತ್ತು. ಆಮೇಲೆ ಮೂರು ವರ್ಷ ಆದರೆ ಪ್ರಾಸಿಕ್ಯೂಟರ್ ಇತ್ತು. ಈಗ ಅದೆಲ್ಲ ಚೇಂಜ್ ಆಗಿ ಇಮಿಡಿಯೇಟ್ಲಿ ನೀವು ಡಿಗ್ರಿ ಆದಮೇಲೆ you can apply for the Munsif Magistrate post. ನಿಮಗೆ ಏಳು ವರ್ಷ ಪ್ರಾಕ್ಟೀಸ್ ಆದರೆ ಡಿಸ್ಟ್ರಿಕ್ಟ್ ಜಡ್ಜ್ ಆಗ್ಬೋದು. ಹತ್ತು ವರ್ಷ ಪ್ರಾಕ್ಟೀಸ್ ಆದರೆ ಡೈರೆಕ್ಟ್ ಹೈಕೋರ್ಟ್ ಜಡ್ಜ್ ಆಗ್ಬೋದು. ಮುಂದೆ ಸುಪ್ರೀಂ ಕೋರ್ಟಿಗೂ ನೀವು ಹೋಗ್ಬೋದು, ಒಳ್ಳೆಯ ವಕೀಲರು ಆಗ್ಬೋದು. ಸೊ ನೀವು ನಿಮ್ಮ ಪ್ರಯತ್ನ ಮಾಡಿ, ಸರಿಯಾಗಿ ಅಭ್ಯಾಸ ಮಾಡಿ, ನಿಮಗೆ ಯಾವ ಲೈನ್ದಲ್ಲಿ ನಿಮಗೆ ರುಚಿ ಇದೆ ಅದರಲ್ಲಿ ನೀವು ಮುಂದೆ ಹೋಗಿ ಯಶಸ್ವಿ.